ಪ್ರಣಾಳಿಕೆಯಲ್ಲಿ ಏಳನೇ ವೇತನ ಜಾರಿ ಮಾಡ್ತೀನಿ ಅಂತ ಎಲ್ಲೂ ಕೂಡ ದಾಖಲು ಮಾಡಲಿಲ್ಲ. ಆದ್ರೆ ಇವತ್ತು ಏಳನೇ ವೇತನವನ್ನ ಜಾರಿ ಮಾಡುತ್ತೆ. ಆದ್ರೆ ರಾಜ್ಯ ಸಾರಿಗೆ ನೌಕರರಿಗೆ ಏಳನೇ ವೇತನಕ್ಕೆ ಸರಿ ಸಮಾನವಾಗಿ, ಸರ್ಕಾರಿ ನೌಕರಿಗೆ ಸರಿ ಸಮಾನವಾಗಿ ನಾನು ವೇತನ ಕೊಡ್ತೀನಿ ಅಂತೇಳಿ ಪ್ರಣಾಳಿಕೆಯಲ್ಲಿ ದಾಖಲು ಮಾಡುತ್ತೆ. ಆದ್ರೆ ಅದನ್ನ ಇನ್ನೂ ಕೂಡ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಮೀನಮೇಷ ಎಣಿಸ್ತಾ ಇತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ಅತಿ ಹೆಚ್ಚು ನೌಕರರು ಎಸ್ ಸಿ ಎಸ್ ಟಿಗಳಿದ್ದಾರೆ. ಇವರು ಒಗ್ಗಟ್ಟಾಗಲ್ಲ, ಇವ್ರು ನಾವೇನ್ ಮಾಡಿದ್ರು ಕೇಳ್ತಕ್ಕಂಥ ತಾಕತ್ತಿಲ್ಲ ಅಂತೇಳಿ ಅವರೆಲ್ಲರೂ ಕೂಡ ಅನ್ಕೊಂಡಿದ್ದಾರೆ. ನಿಜವಾಗ್ಲೂ ನಮ್ಮವ್ರಿಗೆ ತಾಕತ್ತಿದ್ರೆ ಇಲಾಖೆ ಒಳಗಡೆ ಅತಿ ಹೆಚ್ಚು ಫಲಾನುಭವಿಗಳು ನಾವೇ ಆಗಿರೋದ್ರಿಂದ ಈ ಒಂದು ಸಾರಿಗೆ ನೌಕರ ಜ್ವಲಂತ ಸಮಸ್ಯೆಯನ್ನ ಬಿಡಿಸೋ ನಿಟ್ಟಿನಲ್ಲಿ ಇವತ್ತೇನು ಒಡೆದು ಒಡೆದು ಓಡಾಗಿದ್ದೀರಾ ಎಲ್ಲ ಸಂಘ ಸಂಘಗಳಾಗಿ ತಮ್ಮ ಸ್ವಾರ್ಥಕ್ಕೋಸ್ಕರ, ಲೆಟರ್ಗೋಸ್ಕರ, ವಿಸಿಟಿಂಗ್ ಕಾರ್ಡ್ಗೋಸ್ಕರ, ಕೇವಲ ಇಲಾಖೆಯಿಂದ ಕೊಡ್ತಕ್ಕಂಥ ಹತ್ತು ಇಪ್ಪತ್ತು ಸಾವಿರ ಅಂಬೇಡ್ಕರ್ ಜಯಂತಿ ದುಡ್ಡುಗೋಸ್ಕರ ಯಾರ್ಯಾರು ಸಂಘಗಳನ್ನ ಕಟ್ಕೊಂಡಿದ್ರೋ, ನಾನು ಎಲ್ಲರಲ್ಲೂ ಕೂಡ ದಯಮಾಡಿ ರಿಕ್ವೆಸ್ಟ್ ಮಾಡ್ತೀನಿ, ಇವೆಲ್ಲವನ್ನು ಬಿಟ್ಟು ಇಡೀ ನಮ್ಮ ನೌಕರ ಭವಿಷ್ಯವನ್ನ ಉಜ್ವಲಗೊಳಿಸೋ ನಿಟ್ಟಿನಲ್ಲಿ, ನಮ್ಮ ಸಮಸ್ಯೆಯನ್ನ ಬಗೆಹರಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ಸ್ವಾರ್ಥವನ್ನ ಬಿಟ್ಟು, ಸಂಘ ಬೇಕೇ ಇಲ್ಲ, ನಾವು ಕೆಲಸ ಮಾಡ್ಬೇಕು ಅಂದ್ರೆ ಮೊದಲು ಸಂಘಟಿತರಾಗ್ಬೇಕು. ಬಾಬಾ ಸಾಹೇಬ್ರ ಅದನ್ನೇ ಹೇಳಿದ್ದು, ಶಿಕ್ಷಿತರಾಗಿ ಸಂಘಟಿತರಾಗಿ ಹೋರಾಟ ಮಾಡಿ ಅಂತ. ಶಿಕ್ಷಣ ಪಡ್ಕೊಂಡಿದ್ರಿ, ಸಂಘಟಿತ ಆಗ್ಲಿಲ್ಲ ಅಂತಂದ್ರೆ ಇನ್ ಹೋರಾಟ ಎಲ್ಲಿಂದ ಬರುತ್ತೆ? ನಿಮ್ಗೆ ಪ್ರತಿಫಲ ಎಲ್ಲಿ ಸಿಗುತ್ತೆ? ದಯಮಾಡಿ ಬಗೆಹರಿಸೋ ನಿಟ್ಟಿನಲ್ಲಿ ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನಾವೆಲ್ಲರೂ ಕೂಡ ತಕೊಂಡಾಗ ಮಾತ್ರ ಸಮಸ್ಯೆ ಬಗೆಹರಿತೆ. ಇಲ್ಲ ಅಂದ್ರೆ ನಿಜವಾಗ್ಲೂ ಈ ಸಮಸ್ಯೆಗಳು ಹೀಗೇನೆ ಮುಂದುವರ್ಕೊಂಡು ಹೋಗ್ತಾ ಇರುತ್ತೆ. ಇವತ್ತೇನು ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾನು ದಲಿತ ಸಿಎಂ, ಇಡೀ ಶೋಷಿತರ ಪರವಾಗಿ ಧ್ವನಿ ಎತ್ತುತ್ತೀನಿ, ಅವರ ನಾಯಕ ನಾನೇ ಅಂತ ಹೇಳಿ ಹೇಳ್ಕೊಳ್ತಾ ಇದ್ದಾರೆ. ಇಡೀ ರಾಜ್ಯ ಸರ್ಕಾರದ ಬಹುಪಾಲು ಮಂತ್ರಿಗಳೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಶೋಷಿತ ವರ್ಗದಿಂದ ಬಂದಿದ್ದೀವಿ, ಇದು ಶೋಷಿತ ವರ್ಗಗಳ ಸರ್ಕಾರ ಅಂತ ಏನ್ ಹೇಳ್ತಾ ಇದೆ. ನಿಜವಾಗ್ಲೂ ಅವ್ರಿಗೆ ಏನಾದ್ರೂ ಕಾಳಜಿ ಇದ್ರೆ ಶೋಷಿತರ ಬಗ್ಗೆ, ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯಗಳ ಬಗ್ಗೆ, ಮೊದಲನೇದಾಗಿ ಇಲಾಖೆಯಲ್ಲೇ ಅತಿ ಹೆಚ್ಚು ನೌಕರರು, ಶಿಕ್ಷಣ ಇಲಾಖೆ ಬಿಟ್ರೆ ಅತಿ ಹೆಚ್ಚು ನೌಕರರು ಯಾವ್ದಾದ್ರೂ ಇಲಾಖೆಯಲ್ಲಿ ಇದ್ರೆ ಅದು ಕೆ ಎಸ್ ಆರ್ ಸಿ ಮಾತ್ರ. ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಪ್ರಶಸ್ತಿಗಳನ್ನ ತಂದ್ಕೊಟ್ಟಿರೋ ಇಲಾಖೆ ಯಾವ್ದಾದ್ರೂ ಕರ್ನಾಟಕದ ಒಳಗಡೆ ಇದ್ರೆ ಅದು ಕೆ ಎಸ್ ಆರ್ ಸಿ ಮಾತ್ರ. ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಅತ್ಯುತ್ತಮ ಸೇವೆಯನ್ನ ಕೊಡ್ತಾ ಇರ್ತಕ್ಕಂತ ಈ ಸೇ ಈ ಒಂದು ಸಂಸ್ಥೆ ಒಳಗಡೆ ಈ ನೌಕರ ಸ್ಥಿತಿಗತಿಗಳು ಇನ್ನೂ ಕೂಡ ತುಂಬಾ ಶೋಚನೀಯ ಸ್ಥಿತಿನಲ್ಲಿದೆ. ಇದನ್ನ ಬದಲಾವಣೆ ಮಾಡ್ಬೇಕು. ನೀವೇನು ಮಾತು ಕೊಟ್ಟಿದ್ದೀರೋ, ಪ್ರಣಾಳಿಕೆಯಲ್ಲಿ ದಾಖಲು ಮಾಡಿದಿರೋ, ಅದನ್ನ ಜಾರಿ ಮಾಡೋ ನಿಟ್ಟಿನಲ್ಲಿ ಕ್ರಮ ತಗೊಳ್ಳೋದ್ರ ಮೂಲಕ ನಾನು ಶೋಷಿತರ ಪರವಾಗಿದ್ದೀನಿ ಅಂತಕ್ಕಂತ ಒಂದು ವಾದ ಏನಿದೆ ಅದಕ್ಕೆ ಪುಷ್ಟಿ ನೀಡಬೇಕು ಅಂತೇಳಿ ಈ ಒಂದು ರಾಜ್ಯ ಸರ್ಕಾರಕ್ಕೆ, ಸನ್ಮಾನ್ಯ ಸಂಬಂಧಪಟ್ಟ ಮಂತ್ರಿಗಳು ಎಲ್ಲರಿಗೂ ಕೂಡ ಈ ವೇದಿಕೆ ಪರವಾಗಿ ನಾನು ಮನವಿಯನ್ನ ಮಾಡ್ಕೊಳ್ತಾ, ಅಕಸ್ಮಾತ್ ಅವ್ರೇನಾದ್ರೂ ಈ ಸಮಸ್ಯೆಗೆ ಬಗೆಹರಿಸೋ ನಿಟ್ಟಿನಲ್ಲಿ ಅವರು ಪ್ರವೃತ್ತರಾಗ್ಲಿಲ್ಲ ಅಂತಂದ್ರೆ ಬಾಬಾ ಸಾಹೇಬ್ರವರ ಹೋರಾಟದ ಹಾದಿ ಏನಿದೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಜಾಗೃತರಾಗ್ಬೇಕು. ಕಾನೂನಿನ ಅಡಿನಲ್ಲಿ ಯಾವುದು ಇಲ್ಲ ಅಂತೇನಿಲ್ಲ, ನಿಮ್ಮ ಹಕ್ಕುಗಳನ್ನ ಕೇಳಲಿಕ್ಕೆ ಕಾನೂನಿನ ಅಡಿನಲ್ಲಿ ಅವಕಾಶಗಳಿದೆ. ಆ ಅವಕಾಶಗಳನ್ನ ಬಳಸ್ಕೊಳ್ತಾ ನಾವೆಲ್ಲರೂ ಕೂಡ ನಮ್ಮ ಶೋಷಣೆಯಿಂದ ಹೊರಗಡೆ ಬರೋಣ.
ನಿರಂತರವಾಗಿ ನೀವು ಸಂಘ ಕಟ್ಟಿದ್ರು ಮಾತ್ರ ನೀವೆಲ್ಲರೂ ಕೂಡ ಕ್ಷೇಮವಾಗಿರ್ತೀರಿ. ಸಂಘ ಕಟ್ಟಲಿಲ್ಲ ಅಂತಂದ್ರೆ ನೀವೆಲ್ಲರೂ ಕೂಡ ಆ ಪದ ವರ್ಡ್ ನ ಯೂಸ್ ಮಾಡಬಾರ್ದು. ದಯಮಾಡಿ ಆ ಸ್ಥಿತಿಗೆ ನಾವೆಲ್ಲರೂ ಹೋಗ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕರೆಗೆ ಹೋಗೊಟ್ಟು ಎಲ್ಲ ನಮ್ಮ ಭೀಮ ಬಂಧುಗಳು ಕೂಡ ಬಂದಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಪ್ರಥಮವಾಗಿ ನಮ್ಮ ವಿಭಾಗದ ನಿಯಂತ್ರಣಾಧಿಕಾರಿಗಳಾದಂತ ನಾಗರಾಜ್ ಸರ್ ಅವರು, ನಾವ್ ಯಾವುದೇ ಕೆಲಸಗಳು ಹೇಳಿ ಸರ್ ಇಂಥದ್ದೊಂದು ಕೆಲಸ ಆಗ್ಬೇಕು ಅಂತಂದ್ರೆ ಆ ಕ್ಷಣ ಇಲ್ಲ ಅಂದ್ರೂ ಕೂಡ ಮರುದಿನನಾದ್ರೂ ಕೆಲಸ ಮಾಡ್ಬಿಟ್ಟು ಮೌನವರೇ ಕೆಲಸ ಮಾಡಿದ್ದೀನಿ ಅಂತೇಳಿ ತುಂಬಾ ನಮ್ಮೆಲ್ಲರಿಗೂ ಕೂಡ ನಿರಂತರವಾಗಿ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಹಾಗೂ ವೇದಿಕೆ ಪರವಾಗಿ ಈ ಕಾರ್ಯಕ್ರಮದಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಸಿಕ್ಕಿದಾಗ ಅಥವಾ ಯಾವುದಾದ್ರೂ ಸ್ಪರ್ಶ ಆದಾಗ್ಲೂ ಮನಸ್ಸು ಡಿಸ್ಟರ್ಬ್ ಆಗದೆ ಇರುವಂಗೆ ಕಾಪಾಡಿಕೊಳ್ಳುವುದು ಹೇಗೆ? ಇದು ಬುದ್ಧಿಸಂನ ತಿರುಳು.
ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಭೀಮ ವಂದನೆಯನ್ನು ಸಮರ್ಪಣೆ ಮಾಡಿ ಬುದ್ಧನ ಅನುಯಾಯಿಗಳಾಗಿ ಸರ್ವಶ್ರೇಷ್ಠ ಧರ್ಮ ಬೌದ್ಧ ಧರ್ಮ ಎಂದು ನಮಗೆಲ್ಲರಿಗೂ ಮುಂದಿನ ಮಾರ್ಗವನ್ನು ತೋರಿಸಿ ಹೋಗಿರ್ತಕ್ಕಂಥ ಬಾಬಾ ಸಾಹೇಬರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನು ತಡವಾಗಿ ಮೂರು ತಿಂಗಳ ನಂತರ ನಮ್ಮ ಕೆ ಎಸ್ ಆರ್ ಟಿ ಸಿಯ ಮಂಡ್ಯ ವಿಭಾಗದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ನೌಕರರ ಸಂಘ ಆಚರಿಸ್ತಾ ಇದೆ. ಈ ಒಂದು ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಪ್ರಮುಖರುಗಳಾದಂಥ ಈಗ ತಾನೇ ನಮಗೆ ಎದುರು ಸಿಕ್ಕಿದಂಥ ಶಿವಕುಮಾರ್ ಅವರು ತಮ್ಮ ವಿಚಾರವನ್ನು ಮಂಡಿಸಿ ಇಲ್ಲಿಂದ ನಿರ್ಗಮಿಸಿದ್ದಾರೆ. ಮತ್ತವರು ನನ್ನ ಸಹೋದರ ಹೆಣ್ಣೂರು ಶ್ರೀನಿವಾಸ್ ಅವರು, ನಾನಿವತ್ತು ಈ ಕಾರ್ಯಕ್ರಮಕ್ಕೆ ಎಷ್ಟೇ ಇದಾದರೂ ಬರೋಕ್ಕಾಗಲ್ಲ ಅಂತ ಹೇಳಿದ್ರು ಒತ್ತಾಯ ಮಾಡಿದವರು ಅವರು. ನಮ್ಮ ಸುಧಾಮ್ ಸುಧಾಮ್ ಡೆಲ್ಲಿಗೆ ಹೋಗಿದ್ದಾನೆ. ಹಾಗಾಗಿ ಈ ವೇದಿಕೆಯಲ್ಲಿ ಅಂಬೇಡ್ಕರ್ ಅವರನ್ನ ಅವರ ವಿಚಾರವನ್ನು ನಿಮ್ಮ ಮುಂದೆ ಮಂಡನೆ ಮಾಡಲಿಕ್ಕೆ ಸಹೋದರಿ ಡಾಕ್ಟರ್ ಕಲಾವತಿಯವರು ಬಂದಿದ್ದಾರೆ. ನಮ್ಮ ಜಿಲ್ಲೆಯ ಸಹೋದರಿ ಶ್ರೀಮತಿ ವಿಜಯಲಕ್ಷ್ಮಿ ರಘುನಂದನ್ ರವರು, ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾದ ನಾಗರಾಜ್ ಅವರು, ನಮ್ಮ ಡಿ ಎಸ್ ಎಸ್ ಕೃಷ್ಣ ಅವರು, ನಮ್ಮ ಡಿ ಡಿ ಆಗಿ ಹೊಸದಾಗಿ ಬಂದಿರತಕ್ಕಂಥ ಶ್ರೀನಿವಾಸ್ ಅವರು, ರಾಜ್ಯಾಧ್ಯಕ್ಷರಾದಂಥ ರವಿಪ್ರಕಾಶ್ ಮತ್ತು ಶೇಷಮೂರ್ತಿ ಕಾರ್ಮಿಕ ಕಲ್ಯಾಣಾಧಿಕಾರಿ, ಈ ಕಾರ್ಯಕ್ರಮಕ್ಕೆ ಗೌರವಾಧ್ಯಕ್ಷರಾದಂಥ ತಳಶಾಸ್ ಮೋಹನ್ ಹಾಗೂ ರಘು ನಂಜುಂಡನವರೇ ಅವರು, ಇನ್ನಿತರ ವೇದಿಕೆ ಮೇಲಿರ್ತಕ್ಕಂಥ ಮುಖಂಡರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದ ಸಹೋದರ ಸಹೋದರಿಯರೇ, ಅಂಬೇಡ್ಕರ್ ಜಯಂತಿ ಬಂದಾಗ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಕ್ಕಂಥದ್ದು, ಅವ್ರ ವಿಚಾರಗಳನ್ನ ಚರ್ಚೆ ಮಾಡ್ತಕ್ಕಂಥದ್ದು, ನಮ್ಮ ಜೀವನದಲ್ಲಿ ನಾವು ಎಷ್ಟು ಅವ್ರು ಹಾಕಿಕೊಟ್ಟ ಮಾರ್ಗದಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಂಡಿದ್ದೇವೆ ಅನ್ನೋಂಥ ಆತ್ಮಾವಲೋಕನ ಮಾಡ್ಕೊಳ್ಳೋಂಥ ದಿನ ಆಗಿ ವರ್ಷಕ್ಕೊಂದಿನ ನಾವೆಲ್ಲರೂ ಯೋಚನೆ ಮಾಡೋ ಥರ ಮಾಡ್ಕೊಂಡಿದ್ದೀವಿ. ವಾಸ್ತವದಲ್ಲಿ ಅಂಬೇಡ್ಕರ್ನ ವಿಜೃಂಭಿಸ್ತಾ ಇದ್ದೀವಿ ಹೊರತು ಅಂಬೇಡ್ಕರ್ ಅನುಯಾಯಿಗಳಾಗಿ ನಾವು ಪರಿಪೂರ್ಣವಾಗಿ ಪರಿವರ್ತನೆಗೊಂಡಿಲ್ಲ ಅನ್ನೋದು ನನ್ನ ವಾದ. ವಿಶೇಷವಾಗಿ ಫಲಾನುಭವಿಗಳಿಂದನೇ ಅಂಬೇಡ್ಕರ್ ಅವರಿಗೆ, ಫಲಾನುಭವಿಗಳು ಅಂದ್ರೆ ಅಂಬೇಡ್ಕರ್ರ ಫಲ ಫಲಾನುಭವಿಗಳು, ನಾವೆಲ್ಲರೂ ಯಾರು ಅಂಬೇಡ್ಕರ್ರ ಫಲಾನುಭವಿಗಳು. ನಾನು ಶಾಸಕನಾಗಿರ್ಬೋದು, ಇನ್ನೊಬ್ಬ ಉದ್ಯೋಗಿ ಆಗಿರ್ಬೋದು, ಇನ್ನೊಂದು ಸವಲತ್ತು ಪಡೆದಿರ್ಬೋದು, ಮೀಸಲಾತಿ ವಿಚಾರದಲ್ಲಿರ್ಬೋದು, ಶಿಕ್ಷಣದ ವಿಚಾರದಲ್ಲಿರ್ಬೋದು. ಈ ಕತ್ತಲೆಯಿಂದ ಬೆಳಕಿನೆಡೆಗೆ ನಮ್ಮನ್ನ ಕರೆದುಕೊಂಡು ಬರಲಿಕ್ಕೆ ಸಂವಿಧಾನದ ಪ್ರತಿಯೊಂದು ಮೂಲ ಆಶಯವೂ ಕೂಡ ಇವತ್ತು ನಮ್ಮ ಬದುಕನ್ನ ರಕ್ಷಣೆ ಮಾಡೋದಷ್ಟೇ ಅಲ್ಲ, ಹೊಸ ದಿಕ್ಕಿನಲ್ಲಿ ಎಳೆಕೊಂಡು ಹೋಗೋದಕ್ಕೆ ನಮ್ಮೆಲ್ಲರ ನಿಜವಾದಂತ ದೇವರು ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್. ಆದ್ರೆ ಎಲ್ಲೋ ಒಂದ್ ಕಡೆ ನಾವೇ ಅವ್ರಿಗೆ ತೋರಿಸ್ತಕ್ಕಂಥ ಗೌರವ ಮತ್ತು ಅವರ ಹೇಳ್ಕೊಟ್ಟಂತ ಮಾರ್ಗದಲ್ಲಿ ನಾವು ನಡೀತಾ ಇದೀವೋ ಇಲ್ವೋ ಅಂತ ನಮ್ಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಳೋದಂತ ದಿನಗಳು. ಯಾಕೆಂದ್ರೆ ನಾನು ಹಿಂದೆನೂ ಕೂಡ ಸದನ ಸಮಿತಿ ಅಧ್ಯಕ್ಷನ ಕೆಲಸ ಮಾಡಿದ್ದೀನಿ, ಈಗಲೂ ಎರಡು ವರ್ಷ ಆದ್ಮೇಲೆ ಇನ್ನು ಎರಡು ವರ್ಷ ನಾಲ್ಕು ತಿಂಗಳಾಗಿದೆ ನಾನು ಅಧ್ಯಕ್ಷನ ಕೆಲಸ ಮಾಡಿದ್ದೀನಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರರ ವಿಚಾರವಾಗಿ ಅದು ರೋಸ್ಟರ್ ವಿಚಾರದಲ್ಲಿ ಇರ್ಬೋದು, ಅಂದ್ರೆ ಅವ್ರಿಗೆ ಬರ್ತಕ್ಕಂಥ ರೋಸ್ಟರ್ ಪಾಯಿಂಟ್ಗಳ ಬಗ್ಗೆ ನಮ್ಮ ಶ್ರೀನಿವಾಸು ಹಲವಾರು ವಿಚಾರನ ತರ್ತಾರೆ, ಸಂಘಟನೆ ಹಲವಾರು ಮುಖಂಡರುಗಳು ತರ್ತಾರೆ. ರಿಸರ್ವೇಶನ್ ಇನ್ ಪ್ರಮೋಷನ್ ವಿಚಾರದಲ್ಲಿ ಬರ್ಬೋದು, ಬ್ಯಾಕ್ಲಾಗ್ ವಿಚಾರದಲ್ಲಿ ಇರ್ಬೋದು, ಹಲವಾರು ವಿಚಾರಗಳನ್ನ ನನ್ನ ಮುಂದೆ ದೂರನ್ನು ತರ್ತಾರೆ. ಯಾವಾಗ ತರ್ತಾರೆ ಅಂದ್ರೆ ಅವರೊಬ್ಬರಿಗೆ ಅನ್ಯಾಯ ಆದಾಗ ಮಾತ್ರ ತರ್ತಾರೆ. ಆದ್ರೆ ಸಂಪೂರ್ಣ ಆಯಾ ವಿಭಾಗದಲ್ಲಿ ಅಥವಾ ಆಯಾ ಒಂದು ಇಲಾಖೆನಲ್ಲಿ ಒಂದಾಗಿ ಒಂದ್ ಕಡೆ ಕೂತ್ಕೊಂಡು ಚರ್ಚೆ ಮಾಡೋದನ್ನ ಯಾರಲ್ಲೂ ಕಾಣ್ತಾ ಇಲ್ಲ. ನಾವು ಸವಲತ್ತು ಬೇಕು, ಮೀಸಲಾತಿಯ ಅವಕಾಶ ಬೇಕು. ಅದ್ರ ನಡುವೆ ಬಾಬಾ ಸಾಹೇಬ್ರ ಜವಾಬ್ದಾರಿ ನಮ್ಗೆ ಯಾರಿಗೂ ಬೇಡ, ಅವ್ರ ಊರು ಬೇಕಿಲ್ಲ, ಅವ್ರ ಬೇರು ಬೇಕಿಲ್ಲ.
ಬೇಕಾದ್ರೆ ಕ್ಯಾನ್ಸಲ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡಿ.